ಭಾರತದಲ್ಲಿ ಹೊಸ ಕಾರುಗಳ ಖರೀದಿ ಟ್ರೆಂಡ್ ಜೋರಾಗಿದ್ದು, ಹೊಸ ಕಾರುಗಳ ಜೊತೆಗೆ ಬಳಕೆ ಮಾಡಿದ ಕಾರುಗಳು ಕೂಡ ಹೆಚ್ಚಿನ ಬೇಡಿಕೆ ಪಡೆದುಕೊಳ್ಳುತ್ತಿವೆ. ಗ್ರಾಹಕರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಹೊಸ ಕಾರು ಇಲ್ಲವೇ ಬಳಸಿದ ಕಾರುಗಳ ಮಾಲೀಕತ್ವ ಪಡೆದುಕೊಳ್ತಿದ್ದು, ಬಳಸಿದ ಕಾರುಗಳ ಖರೀದಿ ಪ್ರಕ್ರಿಯೆ ಹೊಸ ಕಾರುಗಳ ಖರೀದಿಗಿಂತಲೂ ತುಸು ಸಂಕೀರ್ಣವಾಗಿದೆ. ಹೀಗಾಗಿ ಬಳಸಿದ ಕಾರುಗಳ ಆಯ್ಕೆಗೂ ಮುನ್ನ ಖರೀದಿದಾರರು ಕೆಲವು ವಿಚಾರಗಳನ್ನ ತಪ್ಪದೇ ತಿಳಿದುಕೊಳ್ಳಬೇಕಾಗತ್ತೆ. ಹೌದು, ಬಳಸಿದ ಕಾರು ಖರೀದಿ ವೇಳೆ ಸಾಕಷ್ಟು ಎಚ್ಚರಿಕೆ ವಹಿಸಬೇಕಿದ್ದು, ಕೆಲವು ದಾಖಲೆಗಳ ಪರಿಶೀಲನೆ ಅಗತ್ಯವಾಗಿದೆ. ದಾಖಲೆಗಳು ಯಾವುದೇ ರೀತಿಯ ವಾಹನದ ಖರೀದಿ ಪ್ರಕ್ರಿಯೆಯಲ್ಲಿ ಪ್ರಮುಖ ಅಂಶವಾಗಿದೆ. ನಾವು ಹೊಸ ವಾಹನವನ್ನ ಖರೀದಿಸುವಾಗ ನಮಗೆ ದಾಖಲೆಗಳು ಸುಲಭವಾಗಿ ಸಿಗುತ್ತವೆ. ಆದರೆ ಬಳಸಿದ ವಾಹನಗಳನ್ನ ಖರೀದಿಸುವಾಗ ದಾಖಲೆಗಳ ಹಸ್ತಾಂತರದಲ್ಲಿ ಹೀಗಾಗೋದಿಲ್ಲ. ಕಾರು ಮಾರಾಟಗಾರನು ಕೆಲವು ಪತ್ರಗಳನ್ನ ಹಸ್ತಾಂತರ ಮಾಡೋದನ್ನ ಮರೆತು ಬಿಡಬಹುದು ಅಥವಾ ಉದ್ದೇಶಪೂರ್ವಕವಾಗಿ ಅವುಗಳನ್ನ ನಿಮ್ಮಿಂದ ದೂರವಿಡಬಹುದಾಗಿದೆ. ಹೀಗಾಗಿ ಕಾರಣ ಏನೇ ಇರಲಿ, ಬಳಸಿದ ಕಾರನ್ನ ಖರೀದಿಸುವಾಗ ದಾಖಲೆಗಳನ್ನ ಕಡ್ಡಾಯವಾಗಿ ಪರಿಶೀಲಿಸಬೇಕು. ಬಳಸಿದ ಕಾರನ್ನ ಖರೀದಿಸುವಾಗ ನೀವು ಮೊದಲು ಪರಿಶೀಲಿಸಬೇಕಾದ ಪ್ರಮುಖ ದಾಖಲೆ ಅಂದ್ರೆ ಅದು ನೋಂದಣಿ ಪ್ರಮಾಣ ಪತ್ರವಾಗಿದೆ. ಇದು ಕಾರು ಮತ್ತು ಮಾಲೀಕರ ಗುರುತಿನ ಪುರಾವೆಯಾಗಿದ್ದು, ಆರ್ಸಿಯಲ್ಲಿ ನೀಡಲಾದ ಮಾಹಿತಿ ಮತ್ತು ಕಾರಿನಲ್ಲಿರುವ ಮಾಹಿತಿ ಹೊಂದಾಣಿಕೆಯಾದ್ರೆ ಮಾತ್ರ ಅದು ಅಸಲಿಯಾಗಿರುತ್ತೆ. ಅದು ಕೂಡ ನಕಲಿ ಆರ್ಸಿ ಮೂಲಕ ಮೋಸಗೊಳಿಸುವ ಸಾಧ್ಯತೆಗಳಿದ್ದು, ನಕಲಿ ಆರ್ಸಿ ನಿಮ್ಮಿಂದ ಪತ್ತೆ ಮಾಡಲು ಸಾಧ್ಯವಿಲ್ಲವಾದ್ರೆ ನುರಿತರಿಂದ ಸಹಾಯ ಪಡ್ಕೊಳ್ಬಹುದಾಗಿದೆ. ಬಳಕೆ ಮಾಡಿದ ಕಾರು ಖರೀದಿ ವೇಳೆ ಖರೀದಿ ದಾಖಲೆ ತಪ್ಪದೇ ಪರಿಶೀಲಿಸಿ. ಇದು ಕಾರಿಗೆ ಸಂಬಂಧಿಸಿದ ಎಲ್ಲ ವಿವರಗಳನ್ನ ಹೊಂದಿರುತ್ತೆ. ಜೊತೆಗೆ ಖರೀದಿ ದಾಖಲೆಯು ಕಾರು ಮಾರಾಟಗಾರನಿಗೆ ಸೇರಿದೆ ಎಂಬುದಕ್ಕೆ ಇದು ಪುರಾವೆಯಾಗಿಯೂ ಕಾರ್ಯನಿರ್ವಹಿಸಲಿದ್ದು, ಇದು ಮೋಸ ಹೋಗೋದನ್ನ ತಪ್ಪಿಸತ್ತೆ. ವಾಹನ ವಿಮೆ ಇದೀಗ ಎಲ್ಲಾ ವಾಹನಗಳಿಗೆ ಕಡ್ಡಾಯವಾದ ಶಾಸನಬದ್ಧ ಅವಶ್ಯಕತೆಯಾಗಿದೆ. ಹೀಗಾಗಿ ನೀವು ಮಾರಾಟಗಾರರ ಬಳಿ ಆಯಾ ಕಾರಿನ ವಿಮೆ ಪತ್ರವನ್ನ ತಪ್ಪದೆ ಪರಿಶೀಲನೆ ಮಾಡಿ. ಮತ್ತೊಂದು ಕಾರಣ ಅಂದ್ರೆ ಮಾರಾಟಗಾರನು ಯಾವುದೇ ಕ್ಲೈಮ್ಗಳನ್ನ ಮಾಡಿದ್ದಾನಾ ಅಥವಾ ಇಲ್ವಾ ಅನ್ನೋದನ್ನ ಕೂಡ ತಿಳಿಯಲು ಸಹಕಾರಿಯಾಗಿದೆ. ಜೊತೆಗೆ ನೀವು ಖರೀದಿಸ್ತಿರುವ ಕಾರು ಅಪಘಾತದಲ್ಲಿ ಸಿಲುಕಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಸಹ ನಿಮಗೆ ತಿಳಿಸುತ್ತೆ.
ಬಳಸಿದ ಕಾರು ಖರೀದಿಸುವ ಮಾರಾಟಗಾರರಿಂದ ಪಡೆದುಕೊಳ್ಬೇಕಾದ ಮತ್ತೊಂದು ಮುಖ್ಯ ದಾಖಲೆ ಅಂದ್ರೆ ಅದು ಸೇವಾ ಪುಸ್ತಕ ಎನ್ನಬಹುದು. ಇದನ್ನ ನೀಲಿ ಪುಸ್ತಕವೆಂತಲೂ ಸಹ ಕರೆಯಬಹುದಾಗಿದ್ದು, ಸೇವಾ ಪುಸ್ತಕದಲ್ಲಿ ಆ ಕಾರಿನ ಸರ್ವಿಸ್ ಹಿಸ್ಟರಿ ದಾಖಲಾಗಿರುತ್ತೆ. ಈ ಮೂಲಕ ಖರೀದಿ ಮಾಡಬೇಕಾದ ಕಾರು ಸರಿಯಾಗಿ ನಿರ್ವಹಣೆಯಲ್ಲಿದೆಯೇ ಅಥವಾ ಇಲ್ವಾ ಅನ್ನೋದನ್ನ ತಿಳಿಸುತ್ತೆ. ಜೊತೆಗೆ ಕಾರಿನ ಪ್ರತಿ ಸರ್ವಿಸ್ನಲ್ಲೂ ಮೀಟರ್ ರೀಡಿಂಗ್ ದಾಖಲಾಗಿರಲಿದ್ದು, ಇದು ವಾಹನದ ದೂರ ಮಾಪಕವನ್ನ ಟ್ಯಾಂಪರ್ ಮಾಡಿದ್ರೆ ಸ್ಪಷ್ಟಪಡಿಸುತ್ತೆ. ಇದರೊಂದಿಗೆ ಬಳಸಿದ ಕಾರು ಖರೀದಿ ಸಂದರ್ಭದಲ್ಲಿ ರಸ್ತೆ ತೆರಿಗೆ ರಸೀದಿಯನ್ನು ಸಹ ತಪ್ಪದೇ ಪರಿಶೀಲನೆ ಮಾಡಿ ಒನ್ ಟೈಮ್ ಟ್ಯಾಕ್ಸ್ ಅನ್ನ ಹೊಸದಾಗಿ ಖರೀದಿಸುವ ಸಮಯದಲ್ಲಿಯೇ ಮುಂಗಡವಾಗಿ ಪಾವತಿಸಲಾಗಿರುತ್ತೆ. ಆದಾಗ್ಯೂ ಆ ರಶೀದಿಯನ್ನ ಪರೀಕ್ಷಿಸಲು ಮರೆಯದಿರಿ, ಯಾಕಂದ್ರೆ ಅದು ಇಲ್ಲದಿದ್ರೆ ಎಲ್ಲ ಸಂಗ್ರಹವಾದ ಪೆನಾಲ್ಟಿಯನ್ನ ಹೊಸ ಮಾಲೀಕರಿಗೆ ವಿಧಿಸಬಹುದಾಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ವಾಹನಗಳನ್ನ ಗ್ರಾಹಕರು ಬ್ಯಾಂಕುಗಳು ನೀಡುವ ಸಾಲದ ಮೇಲೆ ಖರೀದಿಸಲಾಗುತ್ತೆ. ಆದ್ರಿಂದ ಕಾರು ಎಲ್ಲ ಸಾಲಗಳಿಂದ ಮುಕ್ತವಾಗಿದೆಯೇ ಎಂಬುದನ್ನ ಪರಿಶೀಲಿಸಿ, ಜೊತೆಗೆ ಫೈನಾನ್ಷಿಯಲ್ ವಾಹನದ ಮೇಲೆ ಯಾವುದೇ ಕ್ಲೈಮ್ ಹೊಂದಿಲ್ಲ ಎಂಬುದನ್ನ ಖಾತ್ರಿಪಡಿಸಿಕೊಳ್ಳಲು ನಿರಾಕ್ಷೇಪಣಾ ಪ್ರಮಾಣ ಪತ್ರವನ್ನ ನೋಡೋದು ಒಳ್ಳೆಯದು. ಹಾಗೆಯೇ ನೀವು ಲೋನ್ ಅವಧಿಯನ್ನ ಪೂರ್ಣಗೊಳಿಸಿದ ವಾಹನವನ್ನ ಖರೀದಿಸ್ತಿದ್ರೆ ಅದಕ್ಕೆ ಅಗತ್ಯವಾದ ದಾಖಲೆಗಳನ್ನ ತಪ್ಪದೇ ಪಡೆದುಕೊಳ್ಳಿ. ಕೊನೆಯದಾಗಿ, ಬಳಸಿದ ಕಾರು ಖರೀದಿಸುವಾಗ ಮೇಲಿನ ಪ್ರಕ್ರಿಯೆಗಳ ಜೊತೆಗೆ ಮಾಲಿನ್ಯ ಪ್ರಮಾಣ ಪತ್ರ, ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಜೊತೆಗೆ RTO ನಮೂನೆಗಳಾದ 28, 29, 30, 32 ಮತ್ತು 35 ಅನ್ನು ಸಹ ನೀವು ತಪ್ಪದೇ ಗಮನಿಸಬೇಕಾಗತ್ತೆ. ಹೀಗಾಗಿ ಬಳಸಿದ ಕಾರು ಖರೀದಿಸುವಾಗ ಸಾಕಷ್ಟು ಪರಿಶೀಲನೆ ಮಾಡುವ ಅಗತ್ಯವಿದ್ದು, ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗದೆ ಮಾಲೀಕತ್ವ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕಾಗತ್ತೆ.